ಟೀಂ ಇಂಡಿಯಾದ ಮಾಜಿ ಕ್ರಿಕೆಟ್ ಆಟಗಾರ ರಾಬಿನ್ ಉತ್ತಪ್ಪ ಮೇಲೆ ಇದೀಗ ವಂಚನೆಯ ಆರೋಪ ಕೇಳಿ ಬಂದಿದೆ. ಮಾಜಿ ಕ್ರಿಕೆಟಿಗನಿಂದ ಇದೀಗ ಉದ್ಯೋಗಿಗಳಿಗೆ ಸರ್ಕಾರಕ್ಕೆ ವಂಚನೆ ಮಾಡಿರ್ತಕ್ಕಂಥ ಆರೋಪ ಕೇಳಿ ಬಂದಿರತಕ್ಕಂತಹದ್ದು. ರಾಬಿನ್ ಉತ್ತಪ್ಪ ಬಂಧನಕ್ಕೆ ವಾರೆಂಟ್ ಕೂಡ ಜಾರಿ ಮಾಡಲಾಗಿದೆ. ಅರೆಸ್ಟ್ ವಾರೆಂಟ್ ಜಾರಿ ಮಾಡಿ ಇದೀಗ ಪೊಲೀಸರು ಆದೇಶವನ್ನ, ಸೂಚನೆಯನ್ನ ಹೊರಡಿಸಿದ್ದಾರೆ. ಪೊಲೀಸ್ ಠಾಣೆಗೆ ಪತ್ರ ಬರೆದಿರ್ತಕ್ಕಂಥ ಪಿಎಫ್ಒ ಅಧಿಕಾರಿಗಳು, ಪಿಎಫ್ಒ ರೀಜನಲ್ ಕಮಿಷನರ್ ಷಡಕ್ಷರಿ ಗೋಪಾಲ್ ರೆಡ್ಡಿ ಅವರಿಂದ ಪೊಲೀಸ್ ಠಾಣೆಗೆ ಪತ್ರವನ್ನ ಬರೆಯಲಾಗಿದೆ. ಷಡಕ್ಷರಿ ಗೋಪಾಲ್ ರೆಡ್ಡಿ ಅವರು ಉತ್ತಪ್ಪ ಅವರನ್ನ ಬಂಧಿಸುವಂತೆ ಮನವಿ ಮಾಡಿಕೊಂಡಿದ್ದಾರೆ. ಪುಲಿಕೇಶಿ ನಗರ ಪೊಲೀಸರಿಗೆ ಪತ್ರವನ್ನ ಬರೆದಿರ್ತಕ್ಕಂತಹದ್ದು ಷಡಕ್ಷರಿ ಗೋಪಾಲ್ ರೆಡ್ಡಿ. Century life style brand private limited ಎಂಬಂತಹ ಖಾಸಗಿ ಕಂಪನಿಯನ್ನ ಈ ಒಂದು ಟೀಂ ಇಂಡಿಯಾದ ಮಾಜಿ ಕ್ರಿಕೆಟ್ ಆಟಗಾರ ರಾಬಿನ್ ಉತ್ತಪ್ಪ ನಡೆಸ್ತಾ ಇದ್ದಾರೆ. ಈ ಒಂದು ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದಂತಹ ಹಲವರ ಪಿಎಫ್ ಹಣವನ್ನ ಪಾವತಿಸದೆ ವಂಚನೆ ಮಾಡಿದ್ದಾರೆ ಎನ್ನುವಂತಹ ಆರೋಪ ಇದೀಗ ಉತ್ತಪ್ಪ ಅವರ ಮೇಲೆ ಕೇಳಿಬಂದಿರತಕ್ಕಂತಹದ್ದು. ಸಂಬಳದಲ್ಲಿ ಪಿಎಫ್ ಹಣ ಕಟ್ ಮಾಡಿಕೊಂಡು ಉದ್ಯೋಗಿಗಳ ಖಾತೆಗೆ ಹಾಕದೆ ವಂಚನೆಯನ್ನ ಮಾಡಿದ್ದಾರೆ. ಸುಮಾರು 23 ಲಕ್ಷ ವಂಚಿಸಿದ್ದಾರೆ ಅಂತೇಳಿ ಮಾಜಿ ಕ್ರಿಕೆಟಿಗ ರಾಬಿನ್ ಉತ್ತಪ್ಪ ಆರೋಪ ಕೇಳಿಬಂದಿರತಕ್ಕಂತಹದ್ದು. ಇದೇ ತಿಂಗಳ 4ರಂದು ವಾರೆಂಟ್ ಜಾರಿ ಮಾಡಿ ಪೊಲೀಸರಿಗೆ ಅರೆಸ್ಟ್ ಮಾಡುವಂತೆ ಪತ್ರ ಬರೆದಿರ್ತಕ್ಕಂತಹದ್ದು ಷಡಕ್ಷರಿ ಗೋಪಾಲ್ ರೆಡ್ಡಿ. ಇದೇ ತಿಂಗಳ 4ರಂದು ಜಾರಿಯಾಗಿರ್ತಕ್ಕಂಥ ಅರೆಸ್ಟ್ ವಾರೆಂಟ್ ರಾಬಿನ್ ಉತ್ತಪ್ಪ ವಿರುದ್ಧವಾಗಿ ಕ್ರಮಕ್ಕೆ ಮುಂದಾಗೋದಕ್ಕೆ ಮುಂದಾಗಿದ್ದಾರೆ ಇದೀಗ ಪುಲಿಕೇಶಿ ನಗರದ ಪೊಲೀಸರು.